ಅಂದರೆ ಇಲ್ಲಿ ಇಲಿ ಅಂತ ಹೇಳಿರುವಂಥದ್ದು ಅದು ಇಲಿ ಅಲ್ಲ, ಅದು ಮನಸ್ಸು. ಮನಸ್ಸು ಒಂದು ಕಡೆ ನಿಲ್ಲಲ್ಲ. ಆ ಮನಸ್ಸನ್ನು ತನ್ನ ಕಂಟ್ರೋಲಾಗಿ ತಗೊಂಡಿರೋನು ಗಣಪತಿ ಅಂತ. ಗಣೇಶ ಚೌತಿ ದಿನ, ನನ್ನ ಗಣಪತಿ ಹಬ್ಬದ ದಿನ ಯಾರು ಕೂಡ ಚಂದ್ರನ್ ನೋಡಂಗಿಲ್ಲ. ನೋಡಿದ್ರೆ ಆ ವರ್ಷ ಪೂರ್ತಿ ಕಷ್ಟನೇ. ಹಾಗಾದರೆ ಈ ಶಾಪ ವಿಮೋಚನೆ ಯಾವಾಗತ್ತೆ? ಅದೇ ಭಾದ್ರಪದ ದ್ವಿತೀಯದ ದಿನ. ಆದರೆ ಈ ಪರಶುರಾಮರನ್ನ ಗಣಪತಿ ಒಳಗಡೆ ಬಿಡೋದಿಲ್ಲ. ಆ ಕೋಪಕ್ಕೆ ಏನು ಮಾಡ್ತಾರೆ, ಅವರಿಬ್ಬರ ನಡುವೆ ನಡೆಯುವಂಥ ಗಲಾಟೆ ಜಗಳದಲ್ಲಿ ಒಂದು ದಂತವನ್ನು ಪರಶುರಾಮರು ಮುರಿದು ಹಾಕ್ಬಿಡ್ತಾರೆ. ಅಪ್ಪ ವಿನಾಯಕ, ಇಲ್ಲಿ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಕಂಟಿನ್ಯೂಸ್, ಅವ್ನು ಸೋಲ್ಸೋಕ್ಕೆ ಆಗ್ತಿಲ್ಲ, ಅದಕ್ಕೆ ಏನು ಮಾಡ್ಬೇಕು, ರೆಮಿಡಿ ಏನು, ಪರಿಹಾರ ಏನು ಇದಕ್ಕೆ? ಆಗ ಅವನು ಹೇಳ್ತಾನೆ, ನಿನ್ನ ತಲೆಯನ್ನು ನನಗೆ ನೈವೇದ್ಯವಾಗಿ ಮಾಡು.
ಗಣಪತಿ ಹೇಳೋದಂಗೆ ಓಹೋ.
ಗಣಪತಿ ಹೇಳ್ತಾನೆ.
ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಮೈಸೂರಿನಿಂದ ಆಗಮಿಸಿರುವಂಥ ಅತಿಥಿ, ಮಾಯಕಾರ ಗುರುಕುಲದ ಮುಖ್ಯಸ್ಥರು, ವಾಸ್ತುತಜ್ಞರು ಮತ್ತು ಜ್ಯೋತಿಷಿಗಳಾಗಿರುವಂಥ ಮೂಗೂರು ಮಧುದೀಕ್ಷಿತ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show.
ನಮಸ್ತೆ ಸರ್.
ನಮಸ್ತೆ. ಇವತ್ತು Gauri Ganesha ಹಬ್ಬದ ಈ ಒಂದು ಶುಭ ಸಂದರ್ಭದಲ್ಲಿ ನಾನೊಂದಷ್ಟು ಪ್ರಶ್ನೆಗಳನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದೊಂದಾಗಿ ಕೇಳ್ತಾ ಹೋಗ್ತೀನಿ. ಈ ಪ್ರಶ್ನೆಗಳೇನಿದೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ ಮುಂಚೆನೆ. ಮೊದಲನೇ ಪ್ರಶ್ನೆ ಭಾಳಷ್ಟು ಜನರ ಮನಸ್ಸಲ್ಲಿರುವಂಥದ್ದು, ಗಣೇಶ ಸುಬ್ರಹ್ಮಣ್ಯ ಅವರಿಬ್ಬರು ಸೋದರರು ಅಂತ ಗೊತ್ತು, ಬಟ್ ಯಾರು ಅಣ್ಣ ಯಾರು ತಮ್ಮ ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ಕೇಳ್ತೀನಿ. ಆಮೇಲೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಶ್ನೆ, ಗಣಪತಿಗೆ ಇಲಿ ವಾಹನ ಅಂತ ಕೇಳ್ತೀವಿ. ವಾಹನ ಅಂದ್ರೆ ನಾವು ಓಡಾಡಕ್ಕೆ ಬೇಕಾಗಿರುವಂಥದ್ದು, ಬಟ್ ಹೆಂಗೆ ಓಡಾಡೋಕ್ಕೆ ಸಾಧ್ಯ ಇಲಿ ಮೇಲೆ ಗಣಪತಿ ಅನ್ನೋದೊಂದು ಲಾಜಿಕಲ್ ಪ್ರಶ್ನೆ ಬರುತ್ತೆ. ಆಮೇಲೆ ನಾವು ಗಣೇಶ ಹಬ್ಬ ಮಾಡಬೇಕಾದ್ರೆ ತೆಂಗಿನಕಾಯಿಯ ಮೋದಕ ಅಲ್ವಾ, ಕೊಬ್ಬರಿ ಮೋದಕ ಕೊಡ್ತೀವಿ, ಅದು ಯಾಕೆ, ಅದಕ್ಕೆ ಏನಾದರೂ ಕಾರಣ ಇದೆಯಾ? ಆಮೇಲೆ ಗಣೇಶನಿಗೆ ಒಂದು ದಂತ ಮಾತ್ರ ಇರುತ್ತೆ, ಇನ್ನೊಂದು ದಂತ ಮುರಿದಿರುತ್ತೆ, ಹೀಗಾಗಿ ಆತನಿಗೆ ವಕ್ರತುಂಡ ಅಂತ ಕೂಡ ಕಡೆ ಕರೀತಾರೆ. ಯಾಕೆ ಅದು, ಯಾಕೆ ಹಲ್ಲು ಮುರಿದೋಗಿದೆ ಅನ್ನೋದು ಪ್ರಶ್ನೆ. ಇನ್ನು ಕೊನೆಯದಾಗಿ ಗಣಪತಿಯ ಯುಗದ ಅವತಾರಗಳು, ಓಕೆ, ಅದು ನನಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಮ ಮಧು ದೀಕ್ಷಿತ್ ಸರ್ ಹೇಳ್ತಾರೆ. ಸೊ ಮೊದಲನೇದಾಗಿ ಈ ಸೋದರರ ಈ ಸೋದರರಲ್ಲಿ ಇಬ್ಬರು, ಸುಬ್ರಹ್ಮಣ್ಯ ಗಣಪತಿ, ಯಾರು ಹಿರಿಯರು ಅನ್ನೋ ಪ್ರಶ್ನೆಗೆ ಏನು ಉತ್ತರ?
ಸರ್, ಇದಕ್ಕೆ ಒಂದು ಶ್ಲೋಕ ಇದೆ. ಪ್ರಥಮಂ ವಕ್ರತುಂಡಂಚ ಕೌಮಾರಂ ತತ್ಪರಂ ತಥ ಶಕ್ತಿ ನೇತಾರ ಮಿತ್ಯುಕ್ತಂ ದ್ವಾಚಪೇಕ ಪರೋ ಗುರುಹು ಅಂತ. ಅಂದರೆ ಇಲ್ಲಿ ಸಾಂಕೇತಿಕವಾಗಿ ಗಣಪತಿನೇ ಮೊದಲು, ನಂತರ ಕುಮಾರ.
ಓಕೆ ಓಕೆ
ಆದರೆ ಶಾಸ್ತ್ರ ಹೇಳುತ್ತೆ ಇವರಿಬ್ಬರು ಪರಬ್ರಹ್ಮ ಸ್ವರೂಪರೇ, ಇವರಿಬ್ಬರು ಒಂದೇ. ಇಲ್ಲಿ ಯಾರು ದೊಡ್ಡವರು ಚಿಕ್ಕವರು ನೀವು ಹೇಳಂಗಿಲ್ಲಪ್ಪ, ಇಬ್ಬರು ಪರಬ್ರಹ್ಮ ಸ್ವರೂಪರೇ, ಇವರು ಚೈತನ್ಯ ಸ್ವರೂಪವಾಗಿರುವಂಥವ್ರು ಇವರು. ಇವರು ಇವನು ದೊಡ್ಡವನು ಅವನು ದೊಡ್ಡವನು ಅನ್ನಂಗಿಲ್ಲ ನೀವು. ಸಾಂಕೇತಿಕವಾಗಿ ನೀವು ಗಣಪತಿ ದೊಡ್ಡವನು ಅಂತ ಹೇಳ್ಬೇಕಷ್ಟೇ ಅಂತ ಹೇಳ್ತಂದರೆ ಇವರಿಬ್ಬರು ಕೂಡ ಸೊ ಈಕ್ವಲ್ ಅಂತ ಹೇಳ್ಬೇಕಾಗುತ್ತೆ ನಾವು ಈ ಇದರ ಪ್ರಕಾರ.
ಎರಡನೇ ಪ್ರಶ್ನೆ ಕೇಳಿರೋದು ಈಗಾಗಲೇ ಹೇಳಿದ್ರು, ಇಲಿ ಯಾಕೆ ವಾಹನ ಅನ್ನೋದು ಪ್ರಶ್ನೆ.
ಇಲ್ಲಿ ಭಾಳ ಚೆನ್ನಾಗಿದೆ ಸರ್. ಇದೇನಾಗುತ್ತೆ, ಒಂದು ಸಭೆ ನಡೀತಾ ಇದೆ, ಇಂದ್ರನ ಆಸ್ಥಾನದಲ್ಲಿ ಒಂದು ಸಭೆ ನಡೀತಾ ಇದೆ.
ಓಕೆ
ಅಲ್ಲಿಗೆ ಅನೇಕ ಋಷಿ ಮುನಿಗಳು ಬಂದಿದ್ದಾರೆ. ಆ ಋಷಿ ಮುನಿಗಳಲ್ಲಿ ಒಬ್ಬ ವಾಮನ ಅನ್ನುವಂಥ ಒಬ್ಬ ಋಷಿ.
ಅಲ್ಲಿಗೆ ಒಬ್ಬ ಕ್ರೌಂಚ ಅನ್ನುವಂಥ ಕ್ರೌಂಚ ಅನ್ನುವಂಥ ಹೆಸರಿನ ಒಬ್ಬ ಗಂಧರ್ವ ಬರ್ತಾನೆ. ಆ ಬಂದು ಏನು ಮಾಡ್ತಾನೆ, ಆಕಸ್ಮಿಕವಾಗಿ ಆ ವಾಮನ ಮಹರ್ಷಿಗಳ ಕಾಲನ್ನ ತುಳಿದು ಬಿಡ್ತಾನೆ.
ಓಕೆ, ಕ್ರೌಂಚ ಅನ್ನುವಂಥ ಒಬ್ಬ ಗಂಧರ್ವ ಬಂದು ವಾಮನನ್ನು ಋಷಿಯ ಕಾಲ
ಋಷಿಗೆ ಕಾಲು ತುಳಿದು ಬಿಡ್ತಾನೆ. ಅವನು ಕೋಪ ಬಂದ್ಬಿಡುತ್ತೆ, ನೀನು ಇಲಿಯಾಗು ಅಂತ ಹೇಳಿ ಶಾಪವನ್ನು ಕೊಟ್ಬಿಡ್ತಾನೆ.
ಆ ಗಂಧರ್ವನಿಗೆ.
ಗಂಧರ್ವನಿಗೆ ಶಾಪ ಕೊಟ್ಬಿಡ್ತಾನೆ. ಇವನು ಕೇಳ್ಕತ್ತಾನೆ, ಅಯ್ಯೋ ಏನು ಹಿಂಗೆ ಮಾಡಿಬಿಟ್ರಿ ನನಗೆ, ನಾನು ಆಕಸ್ಮಿಕವಾಗಿ ಮಾಡಿದ್ದು, ದಯವಿಟ್ಟು ಇದಕ್ಕೆ ಏನಾದರೂ ನನಗೆ ಶಾಪ ವಿಮೋಚನೆ ಮಾಡಿ ಅಂದಾಗ ಅವ್ನು ಹೇಳ್ತಾನೆ ಸಮಾಧಾನವಾಗಿ, ಮುಂದೆ ನಿನಗೆ ಗಣಪತಿಯಿಂದ ಈ ದೋಷ ನಿವಾರಣೆ ಆಗತ್ತಪ್ಪ, ಹೋಗು ಅಂತೇಳಿ ವರವನ್ನು ಕೊಡ್ತಾರೆ. ಅದಾದ ಮೇಲೆ ಇವನೇನು ಮಾಡ್ತಾನೆ, ಪರಾಶರ ಮಹರ್ಷಿಗಳು ನಿಮ್ಗೆ ಗೊತ್ತು, ಪರಾಶರ ಮಹರ್ಷಿಗಳು ಏನು ಮಾಡ್ತಾರೆ, ಅವರ ಆಶ್ರಮಕ್ಕೆ ಬಂದ್ಬಿಟ್ಟು ಇಲಿ ಸೇರ್ಕೊಬಿಡುತ್ತೆ. ಯಾವ ಲೆವೆಲಲ್ಲಿ ಅವ್ರಿಗೆ ತೊಂದರೆ ಕೊಡ್ತದೆ ಅಂದರೆ, ಇಡೀ ಆಶ್ರಮನ್ನೆಲ್ಲ ಕಚ್ಚಾಕ್ಬಿಡೋದು, ಅಲ್ಲಿರುವಂಥ ದವಸ ಧಾನ್ಯಗಳನ್ನೆಲ್ಲ ಕಚ್ಚಾಕ್ಬಿಡೋದು, ಇವ್ರ ಬಟ್ಟೆನೆಲ್ಲ ಕಚ್ಚಾಕ್ಬಿಡೋದು. ಪರಾಶರರಿಗೆ ತಾಳ್ಮೆ ಕಟ್ಟೆ ಮುಗಿದೋಗಿ ಗಣಪತಿ ಹತ್ರ ಓಡೋಗ್ತಾರೆ.
ಹ್ಞೂ
ಅಪ್ಪ ನನಗೆ ಒಂದು ಸವಾಸ ತಡಕ್ಕಾಗ್ತಿಲ್ಲ, ಒಂದು ಇಲ್ಲಿ ನನಗೆ ಭಾಳ ಹಿಂಸೆ ಮಾಡ್ತಾ ಇದೆ, ದಯವಿಟ್ಟು ನನಗೆ ಇದ್ರು ಏನಾದರೂ ಮಾಡಿ ಸರಿ ಮಾಡಿಕೊಡು ಅಂತ ಬಂದಾಗ ಆ ಇಲಿಗೆ ಶಾಪ ವಿಮೋಚನೆಯನ್ನು ಮಾಡ್ತಾನೆ. ಇದು ಒಂದು ಕತೆ. ಆದರೆ ಇನ್ನೊಂದು ಕಡೆ ಕತೆ ನಮ್ಗೆ ಏನು ಸಿಗುತ್ತೆ ಅಂದರೆ,
ಅಲ್ಲ, ಶಾಪ ವಿಮೋಚನೆ ಮಾಡ್ತಾನೆ ಅಂದರೆ ತಾನು ತನ್ನ ವಾಹನವಾಗಿ ಮಾಡ್ಕೋತಾನೆ.
ಮಾಡ್ಕೋತಾನೆ ಮಾಡ್ಕೋತಾನೆ ಶಾಪ ವಿಮೋಚನೆಯನ್ನು ಮಾಡಿ ವಾಹನವನ್ನು ಮಾಡ್ಕೋತಾನೆ. ಇನ್ನೊಂದು ಬಂದು ಗಜಮುಖಾಸುರ ಅಂತೇಳಿ ಒಬ್ಬ ರಾಕ್ಷಸ, ಅವನು ಇಡೀ ದೇವಾನುದೇವತೆಗಳಿಗೆಲ್ಲ ಉಪಟಳವನ್ನು ಕೊಡ್ತಾ ಇರ್ತಾನೆ. ಆಗ ಅವನ ಸಂಹಾರ ಮಾಡಿದಾಗ ಅವನು ಗಜಮುಖಾಸುರ ಅಂದರೆ ದೊಡ್ಡ ಸ್ವರೂಪ ಆಗಿರುವಂಥವನು ಗಣಪತಿಗೆ ಇಲಿಯಾಗಿ ಶರಣಾಗತನಾಗ್ತಾನೆ ಅನ್ನುವಂಥದ್ದು ಕೂಡ ಇಲ್ಲಿ ನಮಗೆ ಕತೆ ಸಿಗುತ್ತೆ. ವಾಹನವನ್ನಾಗಿ ಮಾಡ್ಕೋತಾನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ, ಅಷ್ಟು ಚಿಕ್ಕ ಇಲಿ ಬಂದು ಅಷ್ಟು ದೊಡ್ಡ ಗಣಪತಿಗೆ ವಾಹನ ಹೆಂಗಾಗಕ್ಕೆ ಸಾಧ್ಯ?
ಕರೆಕ್ಟ್. ಹ್ಞೂ
ಆದರೆ ಇಲ್ಲಿ ನಾನು ಆಗಲೇ ಹೇಳಿದೆ, ಇಡೀ ದೇಹದ ಸ್ವರೂಪಗಳು ದೊಡ್ಡ ತಲೆ ವಿಪರೀತವಾದ ಬುದ್ಧಿಶಕ್ತಿಯನ್ನು ಇಂಡಿಕೇಟ್ ಮಾಡ್ತಾ ಇದೆ. ಹಾಗಾದರೆ ಇಲಿ ಇದೆಯಲ್ಲ, ಇದು ಒಂದು ಸೆಕೆಂಡ್ ಒಂದು ಕಡೆ ನಿಲ್ಲಲ್ಲ ಸರ್, ಓಡ್ತಾ ಇರುತ್ತೆ.
ಹೌದು,
ಅಂದರೆ ಇಲ್ಲಿ ಇಲಿ ಅಂತ ಹೇಳಿರುವಂಥದ್ದು ಅದು ಇಲಿ ಅಲ್ಲ, ಅದು ಮನಸ್ಸು. ಮನಸ್ಸು ಒಂದು ಕಡೆ ನಿಲ್ಲಲ್ಲ. ಆ ಮನಸ್ಸನ್ನು ತನ್ನ ಕಂಟ್ರೋಲಾಗಿ ತಗೊಂಡಿರೋನು ಗಣಪತಿ ಅಂತ. ಅದ್ರ ಜೊತೆಗೆ ಇಲಿ ಚಿಕ್ಕದಾದರೂ ಅದಕ್ಕೆ ಎಷ್ಟು ದೊಡ್ಡ ಶಕ್ತಿ ಅಂದರೆ, ಒಂದು ಇಡೀ ಮರದ ಕೊಂಬೆಯನ್ನೇ ಕಡ್ದಾಕ್ಬಿಡುತ್ತೆ, ಇಡೀ ಜಾಗವನ್ನು ಹಾಳು ಮಾಡಿಬಿಡುತ್ತೆ.
ಎಕ್ಸಾಕ್ಟ್ಲಿ.
ಆ ಶಕ್ತಿಯ ಉಪಯೋಗ ಸರಿಯಾಗಿ ಆಗಲಿಲ್ಲ ಅಂದರೆ ಅದು ವಿನಾಶಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ನಮ್ಮಲ್ಲಿರುವಂಥ ಶಕ್ತಿಯನ್ನು ಕೂಡ ಸರಿಯಾದ ಸದ್ಬಳಕೆಯನ್ನು ಮಾಡ್ಕೋಬೇಕು, ಅದನ್ನು ಕಂಟ್ರೋಲ್ ಆಗಿ ಇಟ್ಕೋಬೇಕು ಅನ್ನುವಂಥದ್ದೇ ಈ ಸಿಂಬಲ್ ಕತೆ.
ಭಾಳ ಚೆನ್ನಾಗಿದೆ ನೋಡಿ. ಈಗ ನಿಮ್ಮಲ್ಲಿ ಏನು ಶಕ್ತಿ ಇದೆ ಅಂತ ನಾವು ಯಾರಿಗಾದ್ರೂ ಕೇಳಿದರೆ, ನನ್ನಲ್ಲಿ ಬುದ್ಧಿ ಇದೆ, ನನ್ನಲ್ಲಿ ದೈಹಿಕ ಶಕ್ತಿ ಇದೆ, ನನಗೆ ಇನ್ಫ್ಲೂಯೆನ್ಸ್ ಇದೆ, ನನ್ನ ಹತ್ರ ಹಣ ಇದೆ ಅಂತೆಲ್ಲ ಹೇಳ್ಬೋದು. ಬಟ್ ಅವ್ರು ಒಂದು ಯೂಶ್ವಲಿ ಹೇಳಲ್ಲ. ಏನೇನು ಹೇಳಲ್ಲ ಅಂದರೆ ನನ್ನಲ್ಲಿ ಮನಸ್ಸಿದೆ ಅಲ್ವಾ?
ಕರೆಕ್ಟ್,
ಆ ಮನಸ್ಸು ಯಾಕೆ ಹೇಳಲ್ಲ ಅಂದರೆ ಮನಸ್ಸು ತುಂಬ ಚಿಕ್ಕದು ಅನ್ಕೋತಾರೆ. ಈಗ ನೀವು ಹೇಳಿದ್ರಲ್ಲ ಮನಸ್ಸಿನ ಸ್ವರೂಪ ಇದು ಇಲ್ಲಿ ಅಂತ ಹೇಳಿ, ಅಂದರೆ ನಾವು ಇಗ್ನೋರ್ ಮಾಡ್ತೀವಿ ಮನಸ್ಸನ್ನು. ಬಟ್ ಅದೇ ಇಂಪಾರ್ಟೆಂಟ್ ನೋಡಿ.
ಅದೇ ಇಂಪಾರ್ಟೆಂಟ್ ಇಲ್ಲಿ.
ನಮ್ಮ ಹಿರಿಯರು ಆಲ್ರೆಡಿ ತುಂಬ ಒಂದು ಚಿಕ್ಕದಾಗಿ ಹೇಳ್ಬಿಟ್ಟಿದ್ದಾರೆ, ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ.
ಕರೆಕ್ಟ್, ಹೌದು,
ಸೊ ಮನಸ್ಸು ಮಾಡಿದರೆ ನೀವೇನು ಮಾಡೋಕ್ಕೂ ಸಾಧ್ಯ ಅಂತ. ಭಗವದ್ಗೀತೆಯಲ್ಲಿ ಒಂದು ಶಬ್ದ ಬರುತ್ತೆ, ಯದ್ಭಾವಂ ಯದ್ ತದ್ಭವತಿ ಅಂತ ಹೇಳಿ.
ತದ್ಭವತಿ
ಭಾವ ಹೇಗಿದೆಯೋ ಹಾಗಾಗುತ್ತೆ ಅಂತ.
ಆಗಾಗತ್ತೆ ಅಂತ.
ಸೊ ಬಟ್ ಆ ಭಾವ ಕಾಣದೇ ಇಲ್ವಲ್ಲ.
ಹೀಗಾಗಿ ನಾವೇನು ಮಾಡ್ತೀವಿ, ಅದ್ರ ಅದಕ್ಕೆ ಅದನ್ನ ಗಣನೆ ತಗೊಳ್ಳಲ್ಲ. ಬೇರೆ ಬೇರೆ ಎಲ್ಲ ಶಕ್ತಿಗಳ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ನಾನು ಓದಿದೆ, ನಾನು ತಿಳ್ಕೊಂಡೆ, ನಾನು ದೊಡ್ಡವನಾದೆ, ಅದೆಲ್ಲ ಇದೆ. ಬಟ್ ಮನಸ್ಸಿದೆಯಾ ನಿನಗೆ? ಆ ಕ್ಷ ಅದು ಇಂಪಾರ್ಟೆಂಟ್.
ಆ ಮನ್ಸು ಏನು ಮಾಡ್ತಾ ಇದೆ ಅನ್ನೋದು ಇಂಪಾರ್ಟೆಂಟು. ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು.
ಕೆಟ್ಟದ್ದು ಮಾಡಬಹುದು. ಎಕ್ಸಾಕ್ಟ್ಲಿ.
ಅದಕ್ಕೋಸ್ಕರ ಇಲ್ಲಿ ಸಿಂಬಲಿಕ್ಕಾಗೇ ಇಟ್ಟಿರೋದು. ನಿನ್ನ ನಿನ್ನಲ್ಲಿರುವಂಥ ಶಕ್ತಿಯನ್ನು ಯಾವ ಥರ ಬಳಕೆ ಮಾಡ್ಕೋತಾ ಇದೆಯಾ ಅನ್ನೋದೇ ನಿನ್ನ ಜೀವನದ ದಾರಿ ಆಗುತ್ತೆ. ಈಗ ನೀ ಯಾರನ್ನ ಸ್ನೇಹಿತರನ್ನಾಗಿ ಮಾಡ್ಕೋತೀಯ, ನೀನು ಏನು ಕೆಲಸ ಮಾಡ್ತೀಯಾ, ಅದು ಕೂಡ ನಿನ್ನ ಯಶಸ್ಸಿಗೆ ಕಾರಣ ಆಗುತ್ತೆ.
ಎಸ್ ಎಸ್ ಭಾಳ ಚೆನ್ನಾಗಿಲ್ಲ. ಅದೆಲ್ಲದಕ್ಕೂ ಕಾರಣ ಏನಂದ್ರೆ ಮನಸ್ಸು. ಯಾವ ಮನಸ್ಸಲ್ಲಿ ಯಾವ ದಾರಿಲಿ ಹೋಗ್ತೀಯಾ, ಇದೆಲ್ಲ ಸ್ನೇಹಿತರಿರ್ಬೋದು. ಯಾಕೆಂದರೆ ನೀವು ತುಂಬ ದೊಡ್ಡ ವ್ಯಕ್ತಿಗಳ ಒಂದು ಹಿನ್ ಚರಿತ್ರೆ ತೆಗೆದು ನೋಡಿದರೆ ಒಂದು ಕಡೆ ನಾವು ಓದಿದ ನೆನಪು ಬರುತ್ತೆ. ಅಂದರೆ ಪ್ರತಿಯೊಂದು ದೊಡ್ಡ ನದಿ ಕೂಡ ತುಂಬ ಚಿಕ್ಕದಾಗಿ ಶುರು ಆಗುತ್ತೆ ಅಲ್ವಾ?
ಕರೆಕ್ಟು
ಅದೇ ಥರ ಪ್ರತಿಯೊಬ್ಬ ದೊಡ್ಡ ವ್ಯಕ್ತಿಯ ಹಿಂದೆ ಕೂಡ ಚಿಕ್ಕ ಹಿನ್ನೆಲೆ ಇರುತ್ತೆ ಅಲ್ವಾ?
ಕರೆಕ್ಟ್ ಚಿಕ್ಕದಾಗಿ ಶುರುವಾಗುತ್ತೆ,
ಚಿಕ್ಕದಾಗಿ ಶುರು ಆಗಿರುತ್ತೆ. ಸೊ ಆ ಚಿಕ್ಕದಾಗಿ ಅಂದರೆ ಅವ್ರ ಹತ್ರ ಏನೂ ಇಲ್ಲ ಅಂತ ಅರ್ಥ. ಬಟ್ ಅವ್ರ ಹತ್ರ ಒಂದೇ ಇತ್ತು, ಮನಸ್ಸು. ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡ್ರು.
ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಇಲ್ಲಿ ವಾಹನ ಅಂತ ಹೇಳಿರುವಂಥದ್ದು ಸರ್, ಈಗ ನೀವು ಇಲ್ಲಿ ಬಂದ್ರಿ, ಏನೋ ಒಂದು ಕೆಲಸ ಮಾಡಬೇಕು, ಅಥವಾ ನೀವೇನೋ ನನ್ನ ಕೇಳ್ತಾ ಇದ್ರೆ ಅಥವಾ ನಾನು ನಿಮ್ಗೇನೋ ಹೇಳ್ತಾ ಇದ್ದೀನಿ, ಇದಕ್ಕೆಲ್ಲ ಮೂಲ ಕಾರಣ ಬಂದು ನನ್ನನ್ನು ಒಂದು ವಾಹನನೇ ಕರ್ಕೊಂಡು ಬಂದಿರ್ಬೋದು, ಆದರೆ ನನ್ನ ಮೈಂಡ್ ಟ್ರಾವೆಲ್ ಮಾಡ್ತಾ ಇದೆ, ಮನ್ಸು ಟ್ರಾವೆಲ್ ಮಾಡ್ತಾ ಇದೆ, ಅದೇ ವಾಹನ, ಅದೇ ಹೇಳ್ದಂಗೆ ನಾನು ಮಾಡ್ತಾ ಇದ್ದೀನಿ.
ಎಕ್ಸಾಕ್ಟ್ಲಿ.
ಅದಕ್ಕೋಸ್ಕರ ಇಲ್ಲಿ ಸಿಂಬಲಿಕ್ ಆಗಿ ಇಲಿಯನ್ನು ವಾಹನವಾಗಿ ಇಟ್ಟಿರುವಂಥದ್ದು.
ಭಾಳ ಭಾಳ ಚೆನ್ನಾಗಿದೆ. Very nice sir. ಇನ್ನೂ ಒಂದು ಪ್ರಶ್ನೆ, ಮೋದಕ. ನಾವು ಚಿಕ್ಕವರದಾಗೆಲ್ಲ ಅಂದರೆ ಆ ನಮಗೆ ಹಬ್ಬ ಗಣಪತಿಗಿಂತ ಗಣಪತಿ ಎದುರುಗಡೆ ಇಟ್ಟಿರುವಂಥ ತಿಂಡಿಗಳು, ಗಣಪತಿಯ ನೆಪದಲ್ಲಿ ಏನೆಲ್ಲ ರೆಡಿ ಆಗ್ತಾವೆ ಅದ್ರ ಬಗ್ಗೆ ನಮಗೆ ಗಮನ ಇರ್ತಿತ್ತು ಅಲ್ವಾ?
ಕರೆಕ್ಟ್,
ಸೊ ಬಟ್ ಗಣೇಶನಿಗೆ ಕೂಡ ಮೋದಕ ಇಷ್ಟ ಅಂತ ತಾವು ಹೇಳ್ತಾ ಇದ್ರಿ, ಇದಕ್ಕೇನಾದರೂ ಕಾರಣ ಇದೆಯಾ?
ಹೌದು ಸರ್. ನೋಡಿ, ಈ ತ್ರಿಪುರಾಸುರ ಅಂತ ಒಬ್ಬ ದೊಡ್ಡ ರಾಕ್ಷಸ, ಅವನು ನನಗೆ ಯಾರಿಂದನೂ ಸಾವು ಬರಬಾರ್ದು ಅನ್ನುವಂಥ ಒಂದು ವರವನ್ನು ತಗೋಬಿಟ್ಟಿರ್ತಾನೆ. ಕೊನೆಗೆ ಅವನು ಶಿವನೇ ಬರಬೇಕಾಗತ್ತೆ, ಅವನ ಜೊತೆ ಯುದ್ಧ, ಶಿವನೇ ವರ ಕೊಟ್ಬಿಟ್ಟು ಶಿವನೇ ಬರಬೇಕಾಗತ್ತೆ ಜಾಗಕ್ಕೆ ಅವನನ್ನು ಸಂಹಾರ ಮಾಡೋಕ್ಕೆ. ಯುದ್ಧ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ, ಅಲ್ಲಿ ಸಾಲ್ವೇಷನ್ನೇ ಆಗ್ತಿಲ್ಲ, ಯಾರೂ ಸೋಲ್ತಾ ಇಲ್ಲ, ಇಬ್ಬರು ಟೈರ್ಡ್ ಆಗ್ತಿಲ್ಲ ತ್ರಿಪುರಾಸುರನಿಗೆ.
ಶಿವ ಮತ್ತು ತ್ರಿಪುರಾಸುರ. ಹ್ಮ್ ಹ್ಮ್
ಸರಿ, ಇದಕ್ಕೇನು ಮಾಡೋದು? ಗಣಪತಿ ನೆನಪಾಗತ್ತೆ, ಅವನೇ ಅಲ್ಲ ಎಲ್ಲ ವಿಘ್ನಗಳ ನಿವಾರಣೆ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಅವನು ಶಿವ ಕೇಳ್ತಾನೆ, ಅಪ್ಪ ವಿನಾಯಕ, ಇಲ್ಲಿ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಕಂಟಿನ್ಯೂಸ್, ಅವ್ನು ಸೋಲ್ಸೋಕ್ಕೆ ಆಗ್ತಿಲ್ಲ, ಅದಕ್ಕೆ ಏನು ಮಾಡ್ಬೇಕು, ರೆಮಿಡಿ ಏನು, ಪರಿಹಾರ ಏನು ಇದಕ್ಕೆ? ಆಗ ಅವನು ಹೇಳ್ತಾನೆ, ನಿನ್ನ ತಲೆಯನ್ನು ನನಗೆ ನೈವೇದ್ಯವಾಗಿ ಮಾಡು, ನಿನ್ನ ತಲೆ ಕಟ್ ಮಾಡು ನನಗೆ, ಗಣಪತಿ ಹೇಳ್ತಾನೆ.
ಗಣಪತಿ ಹೇಳೋದಂಗೆ. ಓಹೋ,
ಆಗ ನೋಡಪ್ಪ ನಿನಗೆ ಆ ವಿಘ್ನಗಳೆಲ್ಲ ನಿವಾರಣೆ ಆಗುತ್ತೆ ಅಂತ. ಆಗ ಅವನೇನು ಮಾಡ್ತಾನೆ ಅಂತಂದರೆ ಒಂದು ವೃಕ್ಷವನ್ನು ಸೃಷ್ಟಿ ಮಾಡ್ತಾನೆ, ಅದೇ ಕಲ್ಪವೃಕ್ಷ, ತೆಂಗಿನಕಾಯಿ.
ಓಕೆ
ಅದಕ್ಕೆ ಮುಕ್ಕಣ್ಣು, ಮೂರು ಕಣ್ಣಿರುತ್ತೆ ಅದರಲ್ಲಿ. ಅದನ್ನು ಅವನು ನೈವೇದ್ಯ ಮಾಡ್ತಾನೆ.
ಓಕೆ ಓಕೆ
ಆಗ ಆ ವಿಘ್ನಗಳು ನಿವಾರಣೆ ಆಯಿತು ಅಂತ
ಮುಕ್ಕಣ್ಣ ಅಂತ ಶಿವನಿಗೆ ಕರೀತಾರೆ.
ಶಿವರ್ಣನ ಕರೀತಾರೆ. ಅದಕ್ಕೆ ಮೂರು ಕಣ್ಣಿದೆ ನೋಡಿ ತೆಂಗಿನಕಾಯಲ್ಲಿ, ಜಟೆ ಇದೆ, ಮೂರು ಕಣ್ಣಿದೆ. ಅದನ್ನು ಗಣಪತಿಗೆ ನೈವೇದ್ಯವನ್ನು ಮಾಡ್ತಾನೆ. ಆ ಗಣಪತಿಗೆ ನೈವೇದ್ಯ ಮಾಡಿದಾಗ ಅವನು ಸಂತುಷ್ಟನಾಗ್ತಾನೆ. ಆಗ ಅದರ ಶಕ್ತಿ, ಆ ವಿಘ್ನಗಳೆಲ್ಲ ನಿವಾರಣೆ ಆದಾಗ ಹೋಗ್ಬಿಟ್ಟು ತ್ರಿಪುರಾಸುರನ್ನ ಸಂಹಾರ ಮಾಡ್ತಾನೆ.
ಅಂದರೆ ಇಲ್ಲಿ ಸಿಂಬಾಲಿಕ್ಕಾಗಿ ಏನಂತಂದರೆ ಗಣಪತಿಗೆ ತಲೆ ಹೋಗಿತ್ತು, ಇವನೇನು ಮಾಡ್ತಾನೆ ಅದರ ಪ್ರಾಯಶ್ಚಿತ್ತಕ್ಕಾಗಿ ಇದನ್ನು ಮಾಡು ಅಂತ, ಆಗ ಈ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ. ಅದಕ್ಕೋಸ್ಕರ ಏನಂದರೆ ಕಾಯಿಯಿಂದ ಮಾಡುವ ಎಲ್ಲ ಆಹಾರ ಪದಾರ್ಥಗಳು ಗಣಪತಿಗೆ ಬಹಳ ಇಷ್ಟ. ಆಮೇಲೆ ಗೌರಿ ಸರ್ ನೋಡಿ, ಇಲ್ಲಿ ನಾವು ಇಷ್ಟೆಲ್ಲ ಘಟನೆಗಳು ಕತೆಗಳು ಹೇಳ್ತಾ ಇದ್ದೀವಿ, ಆದರೆ ನಾವು ಆಚರಿಸುವ ಪ್ರತಿಯೊಂದರಿಂದ ಒಂದು ಘಟನೆ ಒಂದು ಕಥೆಯನ್ನು ಹೇಳಿದ್ದಾರೆ ನಮಗೆ, ಮತ್ತು ಆ ಕಥೆ ಹಿಂದೆ ಒಂದು ಚಿಂತನೆಯನ್ನು ಇಟ್ಟಿದ್ದಾರೆ, ಮಾರಲ್ಲಿದೆ.
ಒಂದು ಮಾರಲ್ ಇದೆ. ಹ್ಞೂ,
ಇದನ್ನು ಯಾಕೆ ಮಾಡಬೇಕು ನೋಡಪ್ಪ, ನೀನೇನೋ ತಪ್ಪು ಮಾಡಿದ್ದೆ, ಅದಕ್ಕೆ ನೀನೇ ನಿನ್ನ ಪ್ರಾಯಶ್ಚಿತ್ತ, ನಿನ್ನ ತಪ್ಪು ನೀನು ತಿದ್ಕೋ, ನಿನ್ನ ಪ್ರಾಬ್ಲಮ್. ತ್ರಿಪುರಾಸುರ ಅನ್ನುವಂಥವನು ಒಂದು ದೊಡ್ಡ ಸಮಸ್ಯೆ ನನ್ನ ಜೀವನದಲ್ಲಿ, ಆದರೆ ನಾನು ಹಿಂದೆ ಏನೋ ಮಾಡಿದ್ನಲ್ಲ ತಪ್ಪು, ಅದು ಇಲ್ಲಿ ಕ್ಲಿಯರ್ ಆಗ್ತಿಲ್ಲ, ಅಂದರೆ ಬ್ಲ್ಯಾಂಕ್ ಆಗಿದ್ದೀನಿ ನಾನು. ಅದಕ್ಕೆ ಪರಿಹಾರ ಏನು? ಅದಕ್ಕೆ ಇನ್ನೊಂದು ಏನೋ ಒಂದು ಸೊಲ್ಯೂಷನ್ನು, ಅವ್ರಿಗೆ ಹೋಗ್ಬಿಟ್ಟು ಒಂದು ಸಾರಿ ಕೇಳೋದು, ಪ್ರೀತಿಯಿಂದ ಒಂದೆರಡು ಮಾತಾಡೋದು, ಎಲ್ಲ ಪ್ರಾಬ್ಲಮ್ಸು ನನಗೂ ನಿಮಗೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದು ದೊಡ್ಡದಾಗ್ತಾನೇ ಇದೆ. ನಾನೇ ಬಂದ್ಬಿಟ್ಟು ತಪ್ಪಾಯಿತು ಸರ್, ಏನೋ ಆಗೋಯ್ತು ಬಿಡಿ ಸರ್, ಚೆನ್ನಾಗಿರೋಣ, ಮುಗ್ದೇ ಹೋಯ್ತು ಪ್ರಾಬ್ಲಮ್. ಒಂದು ಜೊತೆ ಕುತ್ಕೊಂಡು ಒಂದು ಕಾಫಿ ಕುಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ.
correct correct.
ಈ ಥರ ಸಿಂಬಾಲಿಕ್ ಆಗಿ ಇದನ್ನು ಕತೆಗಳ ಮುಖಾಂತರ, ಘಟನೆಗಳ ಮುಖಾಂತರ ಪುರಾಣಗಳಲ್ಲಿ ನಮಗೆ ತಿಳಿಸ್ತಾ ಹೋಗ್ತಿದ್ದಾರೆ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು.
Yes sir. Next ಪ್ರಶ್ನೆ ಇರುವಂಥದ್ದು ವಕ್ರತುಂಡ ಅಂತ ನಾವು ಯಾವಾಗಲೂ ವಕ್ರತುಂಡ ಮಹಾಕಾಯ ಅಂತ ನಾವು ಸೂರ್ಯಕೋಟಿ ಸಮಪ್ರಭೆ ಅಂತ ನಾವು ಕರಿತೀವಿ.
ಕರಿತೀವಿ ಸೂರ್ಯಕೋಟಿ ಸಮಪ್ರಭ.
ವಕ್ರತುಂಡ ಅಂದರೆ ದಂತ, ಒಂದು ದಂತ ಕಟ್ಟಾಗಿರುವಂಥದ್ದು.
ಹ್ಞೂ
ಓಕೆ, ನಾವು ಯೂಶ್ವಲಿ ಏನಂದರೆ ನಾವು ನಾವು ಯೋಚನೆ ಮಾಡೋದು ಎಲ್ಲವೂ ಕರೆಕ್ಟಾಗಿರಬೇಕು, ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅದು ಸರಿಯಲ್ಲ ಅಂತ.
ಕರೆಕ್ಟಾಗಿರಬೇಕು, ಸರಿಯಲ್ಲ.
ಉದಾಹರಣೆಗೆ ಒಂದು ಒಂದು ಶಿವನ ವಿಗ್ರಹ ಇದೆ ಅಂದ್ಕೊಳ್ಳಿ, ಒಂದು ಕಣ್ಣು ಚಿಕ್ಕದು ಒಂದು ಕಣ್ಣು ದೊಡ್ಡದು, ಅದನ್ನು ಇಟ್ಕೊಳ್ಳೋದೇ ಇಲ್ಲ ನಾವು, ಎಕ್ಸಾಂಪಲ್ ಅಲ್ವಾ, ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತೀವಿ. ಬಟ್ ಇಲ್ಲಿ ಒಂದು ಹಲ್ಲೇ ಮುರಿದೋಗಿದೆ, ಆದರೂ ಅದನ್ನು ನಾವು ಪೂಜೆ ಮಾಡ್ತೀವಿ, ಯಾಕೆ ಅನ್ನೋದು ಪ್ರಶ್ನೆ.
ಇಲ್ಲಿ ಎರಡು ಬೇರೆ ಬೇರೆ ಕಾಲಘಟ್ಟದ ಇನ್ಸಿಡೆಂಟ್ಗಳನ್ನು ಹೇಳ್ತಾರೆ ಸರ್ ನಮಗೆ. ಪರಶುರಾಮ ಒಂದು ಸರಿ ಶಿವನ್ ಭೇಟಿ ಮಾಡೋಕ್ಕೆ ಬರ್ತಾರೆ. ಆದರೆ ಈ ಪರಶುರಾಮರನ್ನ ಗಣಪತಿ ಒಳಗಡೆ ಬಿಡೋದಿಲ್ಲ. ಆ ಕೋಪಕ್ಕೆ ಏನು ಮಾಡ್ತಾರೆ, ಅವರಿಬ್ಬರ ನಡುವೆ ನಡೆಯುವಂಥ ಗಲಾಟೆ ಜಗಳದಲ್ಲಿ ಒಂದು ದಂತವನ್ನು ಪರಶುರಾಮರು ಮುರಿದು ಹಾಕ್ಬಿಡ್ತಾರೆ. ಇದು ಒಂದು ಇನ್ಸಿಡೆಂಟ್. ಆದರೆ ಇನ್ನೊಂದು ಇನ್ಸಿಡೆಂಟ್ ಏನಾಗುತ್ತೆ ಅಂತಂದರೆ, ಈ ಗಣಪತಿ ಬರುವಾಗ ಸುಬ್ರಹ್ಮಣ್ಯ ವಿಪರೀತವಾದಂಥ ಬುದ್ಧಿವಂತ, ತುಂಬ ಶಾಸ್ತ್ರಗಳನ್ನು ಬರೆದಿದ್ದಾರೆ. ಮತ್ತು ಶಿವ ಮತ್ತು ಸುಬ್ರಹ್ಮಣ್ಯ ನಡೆಯುವ ಒಂದು ಸಂವಾದ ಕೂಡ ಜ್ಞಾನ ಸಿಂಧು ಅಂತ, ನಮ್ಮ ಜೀವನವನ್ನು ಬದಲಾವಣೆ ಮಾಡುವಂಥ ಒಂದು ಸಂವಾದ ಅದು ಬಹಳ ಚೆನ್ನಾಗಿದೆ.
ಹೌದಾ
ಇವನೇನು ಮಾಡ್ತಾನೆ, ಶಾಸ್ತ್ರಗಳು ಬರೀತಾನೆ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ?
ಏನು ಅಂಗಶಾಸ್ತ್ರ, ದೇಹಶಾಸ್ತ್ರ, ಎಲ್ಲ ಶಕುನಶಾಸ್ತ್ರ ಎಲ್ಲವನ್ನ ಬರೀತಾನೆ. ಬಂದ್ಬಿಟ್ಟು ಎದುರುಗಡೆ ಗಣಪತಿ ಸಿಗ್ತಾನೆ. ಗಣಪತಿ ಸಿಕ್ತಾಗ ಏನು ಮಾಡ್ತಾನೆ, ಅವ್ರ ಇಡೀ ದೇಹವನ್ನು ನೋಡ್ಬಿಟ್ಟು ಸುಮ್ಮನೆ ತಮಾಷೆಗೆ ನಿನ್ನ ದೇಹ ಲಕ್ಷಣ ಹಿಂಗಿದೆಯಪ್ಪ, ಆದ್ರಿಂದ ನಿನ್ನ ಹಿಂಗಿಂಗೆ ಅಂತ ರೇಗಿಸ್ಬಿಡ್ತಾನೆ. ಇವನು ಕೋಪ ಬಂದ್ಬಿಡುತ್ತೆ ಗಣಪತಿಗೆ. ಇದು ಬಂದಾಗ ಏನು ಮಾಡ್ತಾನೆ ಸುಬ್ರಹ್ಮಣ್ಯ, ಏನು ಮಾಡ್ತಾನೆ, ಅವರಿಬ್ಬರಿಗೂ ಜಗಳ ಆಗುವಾಗ ಒಂದು ದಂತವನ್ನು ಮುರಿದು ಬಿಡ್ತಾನೆ. ಅಲ್ಲಿಗೆ ಶಿವ ಬಂದು ಏನು ಹೇಳ್ತಾನೆ ಅಂತಂದರೆ, ನೀನು ಮಾಡಿದ ತಪ್ಪು ಅಂತೇಳಿ ಅವ್ನು ಬರ್ ನೀನು ಈ ಶಾಸ್ತ್ರ ಏನೋ ಬರೆದಿದೆಯಲ್ಲ, ಇದರಿಂದನೇ ಈ ಎಲ್ಲ ಸಮಸ್ಯೆಗಳಾಗ್ತಿರೋದು ಅಂತೇಳಿ ಆ ಶಾಸ್ತ್ರದ ಗ್ರಂಥವನ್ನು ತೆಗೆದು ಸಮುದ್ರದೊಳಗಡೆ ಎಸ್ದುಬಿಡ್ತಾನೆ.
ಓ,
ಅಷ್ಟೊತ್ತಿಗೆ ಏನಾಗುತ್ತೆ, ಆ ಸಮುದ್ರ ರಾಜ ಏನು ಮಾಡ್ತಾ ಇದ್ದಾನೆ, ಆ ಎಸ್ತಿರೋದನ್ನೆಲ್ಲ ಓದ್ಬಿಟ್ಟ. ಆಗ ಶಿವನ್ಗೆ ಹೇಳ್ತಾ ಇದ್ದಾನಪ್ಪ, ಯಾಕಪ್ಪ ಎಸ್ತೆ, ಇದು ಅದ್ಭುತವಾದಂಥ ಒಂದು ಶಾಸ್ತ್ರ, ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಂದಾಗ ನೀನು ಇದನ್ನು ಪರಿಷ್ಕಾರ ಮಾಡಿಕೊಡು, ಅಂದರೆ ಅದನ್ನು ಸರಿಪಡಿಸಿ ಅದರಲ್ಲಿರುವ ತಪ್ಪುಗಳನ್ನು ಸರಿ ಮಾಡಿ ವಾಪಸ್ ಕೊಡು ಅಂತ ಹೇಳಿದಾಗ ಅವನು ವಾಪಸ್ ಕೊಡ್ತಾನೆ. ಅದಕ್ಕೆ ಸಾಮುದ್ರಿಕ ಶಾಸ್ತ್ರ ಅಂತ ಹೆಸರು ಬರುತ್ತೆ.
ಓ ಹೌದಾ?
ಸಮುದ್ರ ರಾಜ ಪರಿಷ್ಕರಣೆ ಮಾಡಿದ್ದಕ್ಕೆ ಅದು ಸಾಮುದ್ರಿಕ ಶಾಸ್ತ್ರ. ಸಾಮುದ್ರಿಕ ಶಾಸ್ತ್ರದಲ್ಲಿ ನಿಮ್ಮ ಮುಖ ಲಕ್ಷಣ, ನಿಮ್ಮ ದೇಹ ಲಕ್ಷಣ, ಹಸ್ತ ಸಾಮುದ್ರಿಕ ಶಾಸ್ತ್ರ ಎಲ್ಲವನ್ನ ಬರೆದಿದ್ದು ಸುಬ್ರಹ್ಮಣ್ಯ. ಆಗ ಕೊನೆಯಲ್ಲಿ ಏನು ಮಾಡ್ತಾನೆ, ಆಯಿತು ಈ ದಂತವನ್ನು ನಾನು ಗಣಪತಿ ಕೊಡ್ತೀನಿ ವಾಪಸ್ಸು, ಆದರೆ ಇದನ್ನು ಯಾವಾಗಲೂ ಇವನ ಕೈಯಲ್ಲೇ ಹಿಡ್ಕೊಂಡಿರ್ಬೇಕು, ಇದು ಬಿಟ್ಟರೆ ಅವನು ಭಸ್ಮ ಆಗ್ಬಿಡ್ತಾನೆ, ನನಗೆ ಅವನ ಮೇಲೆ ಕೋಪ ಇದೆ ಅಂತೇಳಿ ವಾಪಸ್ಸು ದಂತವನ್ನು ಕೊಡ್ತಾನೆ. ಅದಕ್ಕೋಸ್ಕರ ಯಾವಾಗಲೂ ಅವನು ಒಂದು ದಂತವನ್ನು ಹಿಡ್ಕೊಂಡಿರ್ತಾನೆ. ಅಂದರೆ ಇಲ್ಲಿ ಏನು ಅರ್ಥ ಅಂತಂದರೆ, ಅವನಿಗೆ ದೇಹದ ಒಂದು ಅಂಗದ ಅಂಗವೈಕಲ್ಯ ಬಂದಿದ್ರೂ ಕೂಡ ಅದನ್ನು ಜೊತೆಗೆ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು. ನನಗೇನೋ ಆಗ್ಬಿಟ್ಟಿದೆ, ನನಗೇನೋ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಬಿಟ್ಟು ಅದ್ರ ಜೊತೆ ಜೀವನವನ್ನು ಮಾಡುವಂಥದ್ದನ್ನು ಈ ಇನ್ಸಿಡೆಂಟ್ ಕಲಿಸ್ತಾ ಇದೆ.
Yes yes sir. ಇನ್ನು ಕೊನೆಯದಾಗಿ ನಾವು ನಮ್ಮ ಇಡೀ ಪುರಾಣಗಳನ್ನ ನೋಡಿದಾಗ ನಮ್ಮಲ್ಲಿ ದಶಾವತಾರಗಳು ಅದನ್ನೆಲ್ಲ ನಾವು ಓದ್ತಾ ಇರ್ತೀವಿ. ಓಕೆ, ಅವತಾರಗಳು. ಆಮೇಲೆ ಯಾರೊಬ್ಬರು ತುಂಬ ಚೆನ್ನಾಗಿ ಏನಾದರೂ ಯಾವುದೊಂದು ಕ್ಷೇತ್ರ ಸಾಧನೆ ಮಾಡಿದರೆ ಇವರು ಅವನ ಅವತಾರ ಅಂತ ಹೇಳ್ತೀವಿ ನಾವು ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಈಗಲೂ ಕೂಡ ಅದು ನಾವು ಹೇಳ್ತೀವಿ. ಓಕೆ, ಬಟ್ ಗಣೇಶ ನಾವು ಒಂದೇ ಗಣೇಶ, ಒಂದೇ ಗಣಪತಿ ಅಲ್ವಾ? ಸೊ ಇದಕ್ಕೆ ಗಣೇಶನಿಗೂ ಅವತಾರಗಳಿದೆಯಾ? ಯುಗದಲ್ಲಿ ಏನು ಬದಲಾಗುತ್ತಾ ಅಥವಾ ಹೇಗೆ?
ಖಂಡಿತ ಖಂಡಿತ ಇಲ್ಲ, ಬದಲಾವಣೆ ಆಗುತ್ತೆ. ನೋಡಿ, ಕೃತಯುಗದ ಆರಂಭ ಇದೆಯಲ್ಲ, ಆ ಕೃತಯುಗದಲ್ಲಿ ಮಹೋತ್ಕಟ ಗಣಪತಿ ಅನ್ನುವಂಥ ಹೆಸರಿನಿಂದ ಪೂಜೆ ಮಾಡ್ತಾರೆ. ಅವನ ಅವತಾರ ಮಹೋತ್ಕಟ ಗಣಪತಿ ಅಂತ. ಅವನು ದೇವಾಂತಕ ಮತ್ತು ನರಾಂತಕನ ಸಂಹಾರಕ್ಕೋಸ್ಕರ ಜನನಾಗ್ತಾನೆ, ಅಂದರೆ ಅವತಾರವನ್ನು ಎತ್ತುತ್ತಾನೆ.
ಓಕೆ
ಅಲ್ಲಿಬ್ಬರು ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಅದಾದಮೇಲೆ ನೆಕ್ಸ್ಟು ತ್ರೇತಾಯುಗದಲ್ಲಿ ಸಿಂಧು ಅನ್ನುವಂಥ ಒಬ್ಬ ದೊಡ್ಡ ರಾಕ್ಷಸ, ಅವನ ಸಂಹಾರಕ್ಕಾಗಿ ಗುಣೇಶ ಅನ್ನುವಂಥ ಹೆಸರಿನಿಂದ ಅವತಾರವನ್ನು ಎತ್ತುತ್ತಾನೆ.
ಓಕೆ ಹ್ಞೂ
ಅದಾದ ಮೇಲೆ ದ್ವಾಪರ ಯುಗದಲ್ಲಿ ಸಿಂಧ ಸಿಂಧುರಾಸುರ ಅನ್ನುವಂಥ ಒಬ್ಬ ದೊಡ್ಡ ರಾಕ್ಷಸ, ಅವನನ್ನು ಸಂಹಾರ ಮಾಡಲಿಕ್ಕೆ ಗಜಾನನ ಅನ್ನುವಂಥ ಹೆಸರಿನಿಂದ ಅವತಾರವನ್ನು ತಗೋತಾನೆ. ಅದಾದ ಮೇಲೆ ಕಲಿಯುಗದಲ್ಲಿ ಗಣಪತಿ ಧೂಮ್ರಕೇತುವಾಗಿ ವಾಸ ಮಾಡ್ತಾ ಇದ್ದಾನಂತೆ. ಅವನು ಒಂದು ಕಾನ್ಸ್ಟೆಂಟ್ ಈ ಸಮಸ್ಯೆಗಳೆಲ್ಲ ಆದಮೇಲೆ ಒಂದು ಫೈನ್ ಡೇ ಈ ಧೂಮ್ರಕೇತು ಅನ್ನುವಂಥ, ಈಗ ಧೂಮ್ರಕೇತು ಉಲ್ಕೆ ಬಿದ್ದುಬಿಡ್ತಾ ಇದೆ ನಮಗೆ, ಇದೆಲ್ಲ ಕೇಳಿದ್ದೀವಿ ನಾವು. ಅಂದರೆ ಇಲ್ಲಿ ನಡೆಯುವಂಥ ಅವಘಡಗಳು ಕೆಟ್ಟದ್ದು ಯಾವಾಗ ಜಾಸ್ತಿ ಆಗುತ್ತೋ ಅವನು ಧೂಮಕೇತು ಅನ್ನುವಂಥ ಹೆಸರಿನಿಂದ ಬಂದು ಆ ಪ್ರಕೃತಿಯನ್ನು ಸರಿಪಡಿಸ್ತಾನೆ ಅಂತ. ಅದಕ್ಕೆ ನಾವು ಕಲಿಯುಗದಲ್ಲಿ ಗಣಪತಿಯನ್ನು ಧೂಮ್ರಕೇತು ಅನ್ನುವಂಥ ಹೆಸರಿನಿಂದ ಪೂಜೆ ಮಾಡಬೇಕು. ಇದ್ರ ಜೊತೆ ಇನ್ನೂ ಮೂವತ್ತೆರಡು ನಮಗೆ ಮುದ್ಗಲ ಪುರಾಣ, ಗಣೇಶ ಪುರಾಣಗಳಲ್ಲೆಲ್ಲ ಹೇಳುವಂತೆ ಮೂವತ್ತೆರಡು ಗಣಪತಿಗಳು ಕೂಡ ಸಿಗುತ್ತೆ. ಲಕ್ಷ್ಮೀ ಗಣಪತಿ, ತ್ರಿಕ್ಷ ಗಣಪತಿ, ಹರಿದ್ರ ಗಣಪತಿ, ಹೀಗೆ ಮೂವತ್ತೆರಡು ಗಣಪತಿಗಳ ಉಲ್ಲೇಖ ಕೂಡ ನಮಗೆ ಸಿಗುವಂಥದ್ದು. ಮೇಯ್ನಾಗಿ ಈ ನಾಲ್ಕು ಯುಗಗಳಲ್ಲಿ ಈ ನಾಲ್ಕು ಗಣಪತಿಯ ಸ್ವರೂಪದಲ್ಲಿ ನಾವು ಪೂಜೆಯನ್ನು ಮಾಡಬೇಕು.
ಓಕೆ, ಸೊ ಗಣೇಶನಿಗೆ ಅವತಾರ ಇರೋದು ಭಾಳ ಜನರಿಗೆ ಗೊತ್ತಿಲ್ಲ ಅಲ್ವಾ?
ಗೊತ್ತಿಲ್ಲ ಗೊತ್ತಿಲ್ಲ ಹೌದು ಹಾಂ ಅಂದ್ಕೊಂಡು ಗಣೇಶ ಅಂತ ಪೂಜೆ ಮಾಡ್ತೀವಿ.
ನಮ್ದೇನು ಈಗ ನಾವು ಪೂಜೆ ಮಾಡ್ತೀವಿ ಅಷ್ಟೇ ಅಂತ ತುಂಬ ಜನ.
ಆದರೆ ಕಲಿಯುಗದಲ್ಲಿ ಪೂಜೆ ಮಾಡುವಂಥವ್ರು ನೀವು ಗಣಪತಿ ಅಂತಲೇ ಪೂಜೆ ಮಾಡಿ, ಗಣೇಶಾಯ ನಮಃ ಅಂತ ಪೂಜೆ ಮಾಡಿ, ಲಕ್ಷ್ಮೀ ಗಣಪತಿ ಅಂತ ಪೂಜೆ ಮಾಡಿ, ದ್ವಿಜ ಗಣಪತಿ ಅಂತ ಮಾಡಿ, ಏನಾದರೂ ಮಾಡಿ.
ಗಜಾನನ್ ಅಂತ.
ಆದರೆ ಧೂಮ್ರಕೇತು ಅನ್ನುವಂಥ ಹೆಸರನ್ನು ಕೂಡ ನೀವು ಸೇರಿಸ್ಕೊಂಡು ಪೂಜೆ ಮಾಡೋದ್ರಿಂದ ಕಲಿಯುಗದಲ್ಲಿ ಅದರ ರಿಸಲ್ಟ್ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ.
ಇದಕ್ಕೊಂದು ಒಂದು ಹಿನ್ನೆಲೆ ಹೇಳ್ತೀನಿ. ನಾವು ಚಿಕ್ಕವರಿದ್ದಾಗ ಗಣೇಶ ಹಬ್ಬ ನಮ್ಮ ಶುಗರ್ ಫ್ಯಾಕ್ಟ್ರಿನಲ್ಲಿ ಮಾಡ್ತಿದ್ರು. ಮಾಡ್ತಿರ್ಬೇಕಾದ್ರೆ ಇನ್ನು ಗಣೇಶ ಹಬ್ಬ ಶುರು ಹಾಕಿನ ಮುಂಚೆನೇ ನಮ್ಮ ತಾಯಿ ಎಲ್ಲ ಮಾತಾಡ್ತಿದ್ರು, ಇಲ್ಲ ಗಣೇಶನ್ ನೋಡಿದ ಮೇಲೆ ಚಂದ್ರನ್ ನೋಡು, ಮುಂಚೆನೇ ನೋಡಬೇಡ, ಈ ಥರ ಎಲ್ಲ ತುಂಬ. ಅದು ಒಂದು ಚಿಕ್ಕವರಿದ್ದಾಗ ನಮಗೆ ಗೊತ್ತಿಲ್ಲ ಅದು ನಿಜನೋ ಸುಳ್ಳು ಏನಂಥೇಳಿ. ಬಟ್ ನಾನೋ ಯಾರೋ ನಮ್ಮ ಮನೇಲಿ ಒಂದ್ಸಲ ಗಣೇಶನ ಮುಂದೆ ಚಂದ್ರ ನೋಡಿದ್ವಂತೆ, ಅದು ನೆನಪಿಲ್ಲ, ತುಂಬ ಚಿಕ್ಕವ್ರು ನಾವು. ಕರೆಕ್ಟಾಗಿ ಅವತ್ತಿನ ದಿನ ನಮ್ಮ ಮನೆಯದು ಕೀಲಿ ಕೈ ಕಳೆದೋಯ್ತು.
ಓಕೆ,
ಓಕೆ, ಆವಾಗ ನಮ್ಮಮ್ಮ ಆ ಮಾತುಕತೆ ನಡೆದ ನಡೆದದ್ದು ನೆನಪಿದೆ. ನೋಡು, ನಾವು ಗಣೇಶನ ಮುಂಚೆ ನೋಡಿ ನೋಡಿಲ್ಲ, ಚಂದ್ರ ನೋಡಿದ, ಅದಕ್ಕೆ ಕೀಲಿಕೆ ಕಳೆದೋಯ್ತು ಅಂತ ಹೇಳಿ. ಅಂದರೆ ಒಂದು ವೇಗ್ ಥಾಟ್ ನನಗೆ, ವೇಗ್ ನೆನಪಿದೆ ನನಗೆ. ಸೊ ಇದ್ರ ಹಿಂದೆ ಇರುವಂಥದ್ದು ಏನು ಪ್ರಶ್ನೆ ಏನಂತಂದರೆ, ಚಂದ್ರನ್ನ ಫಸ್ಟ್ ನೋಡಬೇಡ, ಗಣೇಶನ್ ನೋಡು, ಆಮೇಲೆ ಚಂದ್ರನ್ ನೋಡು ಅನ್ನುವಂಥದ್ದು ಇದೆ. ಇದಕ್ಕೇನಾದರೂ ಕಾರಣ ಇದೆಯಾ ಸರ್?
ಕಾರಣ ಇದೆ ಸರ್. ನೋಡಿ, ಈ ಥರದ ಇನ್ಸಿಡೆಂಟ್ ನಮ್ಮ ಲೈಫಲ್ಗಳು ಕೂಡ ತುಂಬ ನಡೆದಿರುತ್ತೆ. ನಾವು ತುಂಬ ಕಾನ್ಷಿಯಸ್ ಆಗಿಬಿಡ್ತೀವಿ ನೋಡಿ. ಬೇರೆ ದಿನ ನಾವು ಆಕಾಶ ನೋಡೋದೇ ಇಲ್ಲ.
ಹೌದೌದು,
ಗಣಪತಿ ಹಬ್ಬ ಬಂದರೆ ಇವತ್ತು ನೋಡಬಾರ್ದಂತೆ ನೋಡಬಾರ್ದಂತೆ ನೋಡಬಾರ್ದಂತೆಯೇ ನೋಡ್ಬಿಟ್ಟಿರ್ತೀವಿ ನಾವು.
ಕರೆಕ್ಟ್.
ಇಲ್ಲಿ ಏನಾಗುತ್ತೆ, ಒಂದ್ಸರಿ ಗಣಪತಿ ಮತ್ತು ಇಲಿ ಇಬ್ಬರು ಬರ್ತಾ ಇದ್ದಾರೆ. ದಾರಿಯಲ್ಲಿ ಒಂದು ಸರ್ಪ ಸಂಚಾರ ಆಗ್ಬಿಡುತ್ತೆ ಅಂತಲೂ ಕೆಲವು ಕಡೆ ಉಲ್ಲೇಖ ಸಿಗುತ್ತೆ. ಕೆಲವು ಕಡೆ ಒಂದು ಮರದ ದಿಮ್ಮಿ ಇತ್ತು, ಕುಬೇರನ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡಿಬಿಟ್ಟು ಗಣಪತಿ, ಕುಬೇರ ಊಟಕ್ಕೆ ಹಾಕೋಕ್ಕೆ ಆಗಲ್ಲ ಗಣಪತಿಗೆ, ಅಷ್ಟು ಊಟ ಮಾಡಿಬಿಟ್ಟು ಬರುವಾಗ ದಾರಿ ಮಧ್ಯದಲ್ಲಿ ಒಂದು ಹಾವು ನಡ್ಕೊಂಡು ಹೋಗುತ್ತೆ. ಆ ಇಲಿ ಭಯಪಟ್ಟು ಗಣಪತಿಯನ್ನು ಬೀಳಿಸ್ಬಿಡ್ತಾನೆ ಅಂತ. ಅದು ಬಿದ್ದಂಥ ಸಂದರ್ಭದಲ್ಲಿ ಹುಣ್ಣಿಮೆ ಆಗಿರ್ತದೆ. ಈ ಚಂದ್ರ ಸುಮ್ಮನಿರಲ್ಲ, ಈ ಗಣಪತಿಯನ್ನು ನೋಡಿ ಸಿಕ್ಕಾಬಟ್ಟೆ ನಕ್ಬಿಡ್ತಾನೆ.
ನಗ್ತಾನೆ,
ಆಗ ಈ ಗಣಪತಿ ಕೋಪ ಬಂದು ಇನ್ನು ಮುಂದೆ ನೀನು ಕಾಣದೇ ಇರುವಂಥ ರೀತಿಯಲ್ಲಿ ಆಗ್ಬಿಡ್ಲಿ ಅಂತ ಶಾ ಅಂದರೆ ಫುಲ್ ಕಪ್ಪಾಗ್ಬಿಡು, ನೀನು ಕಾಣಲೇಬೇಡ ಅಂತೇಳಿ ಶಾಪವನ್ನು ಕೊಟ್ಬಿಡ್ತಾರೆ. ಆಗ ದೇವಾನುದೇವತೆಗಳೆಲ್ಲ ಓಡ್ ಬರ್ತಾರೆ, ಅಯ್ಯೋ ಎಲ್ಲರೂ ಉಂಟಾ, ಪ್ರಕೃತಿಯನ್ನು ಬ್ಯಾಲೆನ್ಸ್ ಮಾಡ್ತಾ ಇರೋವನೇ ಚಂದ್ರ, ನೀವು ನೀಗೆ ಹಿಂಗೆ ಮಾಡಿಬಿಟ್ರೆ ಆಯಿತು, ಹಂಗಾದ್ರೆ ಅವನಿಗೆ ಶಾಪ ವಿಮೋಚನೆ ಮಾಡ್ತೀನಿ. ಏನಂತ ಅಂದರೆ ಇವನು ಹದಿನೈದು ದಿನ ಬೆಳ್ಳಗಾಗಬೇಕು, ಹದಿನೈದು ದಿನ ಕಪ್ಪಾಗಬೇಕು. ಇದೇ ನಾವು ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಪಾಡ್ಯ, ದ್ವಿತೀಯ, ತೃತೀಯ, ಚತುರ್ಥಿ ಅಂತ ನಾವು ಕರಿತೀವಿ.
ಬಿದಿಗೆ ಚಂದ್ರ ತದಿಗೆ ಚಂದ್ರ,
ಹಾಂ, ಬೆದಿಗೆ ಚಂದ್ರ, ಅದು ಇದನ್ನೇ ನಾವು ಚಂದ್ರ ಕಲೆಗಳು ಅಂತ ಕೂಡ ನಾವು ಕ್ಯಾಲ್ಕುಲೇಷನಲ್ಲಿ ಮಾಡ್ತೀವಿ. ಆದರೆ ಒಂದು ಶಾಪ ಕೊಡ್ತಾನೆ, ನನ್ನ ಶಾಪ ಗಣೇಶ ಚೌತಿ ದಿನ, ನನ್ನ ಗಣಪತಿ ಹಬ್ಬದ ದಿನ ಯಾರು ಕೂಡ ಚಂದ್ರನ್ ನೋಡಂಗಿಲ್ಲ, ನೋಡಿದ್ರೆ ಆ ವರ್ಷ ಪೂರ್ತಿ ಕಷ್ಟನೇ. ಹಾಗಾದರೆ ಈ ಶಾಪ ವಿಮೋಚನೆ ಯಾವಾಗತ್ತೆ? ಅದೇ ಭಾದ್ರಪದ ದ್ವಿತೀಯದ ದಿನ ಚಂದ್ರನ ನೋಡೋದಾದರೆ ಮತ್ತು ನನ್ನನ್ನು ಪೂಜೆ ಮಾಡೋದಾದರೆ ಆ ಶಾಪ ವಿಮೋಚನೆ ಆಗುತ್ತೆ ಅಂತೇಳಿ ಕಥೆಯನ್ನು ಹೇಳ್ತಾರೆ. ಅಂದರೆ ಇದರ ಅರ್ಥ ಇಷ್ಟೇ ಸರ್, ಸಿಂಪಲ್. ಏನಂದರೆ ಯಾರೇ ಯಾವುದೇ ಕೆಟ್ಟ ಇನ್ಸಿಡೆಂಟಲ್ಲಿದ್ದರೂ ಕೂಡ ನಾವು ಅದನ್ನು ಆಡ್ಕೋಬಾರ್ದು, ನನಗೂ ಕೂಡ ಕೆಟ್ಟ ಕಾಲ ಬಂದಿರುತ್ತೆ ಅನ್ನುವಂಥದ್ದು.
ಬರುತ್ತೆ ಅನ್ನೋದು. ಸೊ ಮೂಗೂರು ಮಧು ದೀಕ್ಷಿತ್ ಅವರು ನನಗೆ ಬಂದ ತಕ್ಷಣ ಒಂದು ವಿಚಾರವನ್ನು ಹೇಳಿದರು, ನಂಗೆ ಭಾಳ ಖುಷಿ ಆಯ್ತದು. ಅವರ ಒಂದು ಮಾಯಕಾರ ಗುರುಕುಲ ಅಂತ ತಾವು ಸುಮಾರು ವರ್ಷಗಳಿಂದ ನಡೆಸ್ತಾ ಇದ್ದಾರಲ್ಲ ಸರ್?
ಓ ಹೌದು ಸರ್, ಹೌದು. ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದನೇ ನಡೆಸ್ತಾ ಇದ್ವಿ
ಹನ್ನೆರಡು ಹದಿಮೂರರಿಂದ ನಡೆಸ್ತಾ ಇದ್ದಾರೆ. ಬಟ್ ಈಗ ನೀವು ಹೇಳಿದ ಹಾಗೆ ನಿಮ್ಮ ಒಂದು ಕೋರ್ಸ್ ಓಪನ್ ಯೂನಿವರ್ಸಿಟಿ ಸಿಲೆಬಸ್ ಆಗಿದೆ ಅಂತ ಹೇಳ್ತೀವಿ.
ಸರ್. ಏನಂದರೆ ನಮ್ಮದು ಕರ್ನಾಟಕ ಅಸ್ಟ್ರಾಲಜರ್ ಫೆಡರೇಷನ್ ಅಂತ ಒಂದಿದೆ ಸರ್. ನಾವು ಅನೇಕ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಏನಂತಂದರೆ ಇದು ಅಕಾಡೆಮಿಕ್ಗೆ ಬರಬೇಕು, ಎಲ್ಲರೂ ಇದನ್ನು ಓದಬೇಕು, ಇದರಿಂದ ಅನೇಕ ಜನರಿಗೆ ಎಲ್ಪ್ ಆಗುತ್ತೆ. ಜೊತೆಗೆ ತುಂಬ ಬೇರೆ ಬೇರೆ ಡಿಸ್ಟಿಕಲ್ಲಿರ್ತಾರೆ, ರೆಗ್ಯುಲರ್ ಕ್ಲಾಸಿಗೆ ಬಂದವರು ಓದೋಕ್ಕಾಗಲ್ಲ, ಅಂಥವರು ಕೂಡ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಲ್ಲಿ ಸರ್ಟಿಫಿಕೇಟ್ ಡಿಪ್ಲೊಮೊ ಮತ್ತು ಅಡ್ವಾನ್ಸ್ ಡಿಪ್ಲೊಮೊವನ್ನು ವಾಸ್ತು, ಮೇದಿನಿ ಜ್ಯೋತಿಷ್ಯ, ಫಲ ಜ್ಯೋತಿಷ್ಯದಲ್ಲಿ ಈಗ ಕೋರ್ಸನ್ನು ಶುರು ಮಾಡಿದರೆ ಆಲ್ರೆಡಿ ಅನೌನ್ಸ್ ಕೂಡ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನೀವು ಎಲ್ಲ ಕಡೆ ಇರುವಂಥವರು ಇದನ್ನು ಕೋರ್ಸ್ಗಳನ್ನು ಅಡ್ಮಿಷನ್ ಆಗಿ, ಆನ್ಲೈನಲ್ಲಿ ಅಡ್ಮಿಷನ್ ಆಗಿ ಇದನ್ನು ಡಿಸ್ಟೆನ್ಸಲ್ಲಿ ಎಜುಕೇಷನಲ್ಲಿ ಕೂಡ ನೀವು ಇದನ್ನು ಅಧ್ಯಯನ ಮಾಡ್ಬೋದು. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಕೋರ್ಸ್ ಮೆಟೀರಿಯಲ್ ಸಿಗುತ್ತೆ ಮತ್ತು ಆನ್ಲೈನ್ ಕ್ಲಾಸಸ್ ಇರುತ್ತೆ, ಮತ್ತು ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸರಿ ನೇರವಾಗಿ ಬಂದು ಕಲಿಯುವಂಥ ಅವಕಾಶ ಇರುತ್ತೆ. ಅದರಿಂದ ಎಲ್ಲರೂ ಕೂಡ ಇದು ಅಧ್ಯಯನ ಮಾಡಲಿಕ್ಕೆ ಒಂದು ಸಂಪೂರ್ಣವಾದಂಥ ಅವಕಾಶ ಇದೆ. ಅದ್ರ ಜೊತೆಗೆ ನಮ್ಮ ಮಾಯಕಾರ ಗುರುಕುಲದಲ್ಲೂ ಕೂಡ ಜ್ಯೋತಿಷ್ಯ ವಾಸ್ತು ತರಗತಿಗಳ ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ. ಬೇಕಾದ್ರೆ ನಮ್ಮಲ್ಲಿ ಅಧ್ಯಯನ ಮಾಡಿ ಕೂಡ ಅಲ್ಲಿ ಎಕ್ಸಾಮ್ಗಳನ್ನ ಇವರು ತಗೋಬೋದು.
ಓಕೆ ಸರ್, ನಿಮ್ಮ ಒಂದು ಮಾಯಕಾರ ಗುರುಕುಲದ ಒಂದು ಫೋನ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದರ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ಕೋರ್ಸ್ ಬಗ್ಗೆ, ಅದ್ರ ಜೊತೆಗೆ open university, Mysuru open university ಏನಿದೆ ಅದರ ಡೀಟೇಲ್ಸ್ ಕೂಡ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಸೊ ಮೂರು ಎಪಿಸೋಡ್ಗಳಲ್ಲಿದೆ, ಯಾವ ಎಪಿಸೋಡಲ್ಲಿ ಹೋದರೂ ಕೂಡ ನಿಮಗೆ ಅದ್ರ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಸೊ ಆಸಕ್ತರು ದಯವಿಟ್ಟು ಅದನ್ನು ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
Thank you sir. ಜೊತೆಗೆ ಇನ್ನೊಂದು ನಿಮ್ಮ ಬಗ್ಗೆ ನಾನು ಮಾತಾಡ್ಬೇಕು ಸರ್. ನನಗೆ ಭಾಳ ಇಷ್ಟ ನಿಮ್ಮ ಜೊತೆ ಕಾರ್ಯಕ್ರಮ ಮಾಡಬೇಕು ಅಂದರೆ, ಮತ್ತು ನಿಮ್ಮನ್ನು ಉತ್ಪ್ರೇಕ್ಷೆಗಾಗಿ ಹೊಗಳಕ್ಕಲ್ಲ, ನೀವು ಬೇರೆ ಇನ್ನೊಂದು ಖಾಸಗಿ ಚಾನಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ತುಂಬ ಚಿಕ್ಕವನು ಆವಾಗ ಆವಾಗ ಅಧ್ಯಯನ ಮಾಡ್ತಿದ್ದೆ. ನೀವು ನನ್ನನ್ನು ನಾನು ಲಾಸ್ಟ್ ಟೈಮ್ ಬಂದಾಗ ಕೂಡ ಇದನ್ನು ಹೇಳಿದ್ದೆ.
ಹೌದೌದು.
ಆವಾಗ ನನಗೆ ಕಲಿತಾ ಇರುವಾಗ ಉಮ್ತಾನೆ ಹಿಂಗೆಲ್ಲ ಕರಿ ನಾವು ಹೋಗಿ ಮಾತಾಡ್ಬಿಡೋಣ ಅಂತ. ನನ್ನ ಜೊತೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಅವರು ಅದ್ಭುತ ವಾಗ್ಮಿಗಳು, ಅವ್ರು ಚೆನ್ನಾಗಿ ಮಾತಾಡಿದ್ರು. ನಾನು ಆ್ಯಕ್ಚುಲಿ ಚೆನ್ನಾಗಿ ಮಾತಾಡಲಿಲ್ಲ ಆ ಎಪಿಸೋಡಲ್ಲಿ.
ಯಾವಾಗ?
ನೀವೊಂದು ಉಶ್ ಅಂತನೋ ಏನೋ ಒಂದು ಪ್ರೋಗ್ರಾಮ್ ಮಾಡಿದ್ರಿ ಸುವರ್ಣ ನ್ಯೂಸಲ್ಲಿ, ಉಶ್ ಅಂತ, ಉಶ್ ಜ್ಯೋತಿಷ್ಯ ಅಂದ್ಬಿಟ್ಟು ಜ್ಯೋತಿಷಿಗಳು ಮತ್ತು ಅದ್ರ ವಿರೋ ಪರ ವಿರೋಧ ಬಗ್ಗೆ ಮಾತಾಡಿದ್ರಿ, ಫುಲ್ ಎಪಿಸೋಡ್ ಮಾಡಿದ್ರಿ.
ಹಾಂ ಹಾಂ, ಸುವರ್ಣ ನ್ಯೂಸಲ್ಲಿ. ಓ ಕರೆಕ್ಟ್. ಹ್ಞೂ, ಜ್ಯೋತಿಷ್ಯ ಅಂತ ಮಾಡಿದ್ವಿ. ಹ್ಞೂ, ಹೌದೌದು. ಓ, ನೀವು ಬಂದಿದ್ರ ಅದರಲ್ಲಿ?
ಒಂದು ಎಪಿಸೋಡಲ್ಲಿ ನಾನು ಬಂದಿದ್ದೆ.
ಓಕೆ ಓಕೆ
ಬಟ್ ನನಗೆ ನಿಮ್ಮ ಪ್ರಶ್ನೆಗೆ ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಪ್ರಶ್ನೆಗೆ ನಾನೇನು ಅಷ್ಟೊಂದು ಸಮರ್ಪಕವಾಗಿ ಉತ್ತರ ಕೊಡಲಿಲ್ಲ.
ಓಕೆ
ನಾನು ಕಲಿಕೆ ಆದಿ. ಬಟ್ ಆ ಇನ್ಸಿಡೆಂಟು ಇವತ್ತಿಷ್ಟೆಲ್ಲ ವಿಷಯಗಳನ್ನು ಮಾತಿಡ್ಲಿಕ್ಕೆ ಪ್ರೇರೇಪಣೆ ಕೊಡ್ತು. ಅಂದ್ರಿಂದ ನನ್ನ ಅಧ್ಯಯನ ಇನ್ನೂ ಜಾಸ್ತಿ ಮಾಡಿದೆ.
Okay okay
ಅಲ್ಲಿಂದ ಆಚೆಗೆ ಇನ್ಸ್ಟಿಟ್ಯೂಷನ್ ಮಾಡಿದ್ವಿ, ಗುರುಕುಲ ಮಾಡಿದ್ವಿ. ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಅದಕ್ಕೆ ನೀವು ಪ್ರೇರಣೆ ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ.
thank you thank you thank you thank
ಜೊತೆಗೆ ನಿಮ್ಮ ಜೊತೆಗಿದ್ರೆ ಒಂದು ಪಾಸಿಟಿವ್ನೆಸ್ ಸರ್, ನಿಮ್ಮದು ಪ್ಯೂರ್ ಸೋಲು. ಇಲ್ಲಿ ಕೂತಿದ್ರೆ ಆರಾಮಾಗಿ ಅದೊಂದೂವರೆ ಎರಡು ಗಂಟೆ ನೋಡಿ ಸುಸ್ತೇ ಆಗಲಿಲ್ಲ, ಅದ್ರ ಪಾಡ್ಗೆ ಅದು ಹೋಗ್ಬಿಡ್ತು.
thank thank you
ಅದಕ್ಕೆ ಎಲ್ಲರೂ ಹೇಳ್ತಾರೆ, ಮಾಡಿದ್ರೆ ಸಜ್ಜನರ ಸಹವಾಸವನ್ನು ಮಾಡಬೇಕು, ಗುದ್ದಾಡಿದ್ರು ಗಂಧದ ಜೊತೆ ಗುದ್ದಾಡಬೇಕು ಅಂತ. ಅದರಿಂದ ತುಂಬ thank you sir ಇಂಥ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಕ್ಕೆ.
thank you thank you very much.
ಮತ್ತು ಎಲ್ಲ gaurish akki ಸ್ಟುಡಿಯೋದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮುಗೂರು ಮಧು ದೀಕ್ಷಿತ್ ಮಾಡುವಂತಹ ನಮಸ್ಕಾರಗಳು. ಮತ್ತು ನಿಮ್ಮ ಚಾನಲ್ ಅನೇಕ ಕಾರ್ಯಕ್ರಮಗಳು ಬರ್ತಾ ಇದೆ ಸರ್. ಮಹಾಭಾರತದ ಎಪಿಸೋಡ್ಸ್ ಇರ್ಬೋದು, ಸೈನ್ಸಿಗೆ ಸಂಬಂಧಪಟ್ಟದ್ದು, ಬೇರೆ ಬೇರೆ ಕಾರ್ಯಕ್ರಮಗಳು ತುಂಬ ಎಲ್ತ್ ಎಲ್ಲ ಚೆನ್ನಾಗಿದೆ.
Health.
ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ. ಅದ್ರ ಜೊತೆಗೆ ಅನೇಕ ಎಪಿಸೋಡ್ಗಳು, ಅರ್ಥಪೂರ್ಣವಾಗಿರೋಂಥ ಎಪಿಸೋಡ್ಗಳಲ್ಲಿ ಸಬ್ಸ್ಕ್ರಿಪ್ಷನ್ ಕೂಡ ಇದೆ. ಅದರಿಂದ ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರಿಪ್ಷನ್ ಆಗಿ. ನಾನು ಕೂಡ ಆಗಿದ್ದೀನಿ. ಮಾದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ.
Thank you sir, thank you very much.
Thank you, thank you sir.
So ಸ್ನೇಹಿತರೆ, ಮತ್ತೊಂದು ಸಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಎಲ್ರಿಗೂ ಗೌರಿ ಗಣೇಶನ ಕೃಪೆ ಇರಲಿ, ಒಳ್ಳೆಯದಾಗಲಿ. ಈ ಒಂದು ಪಾಸಿಟಿವ್ ವೈಬ್ಸ್ ಅಂತ ಏನು ಹೇಳಿದರು ಸರ್, ಇದು ಗೌರಿ ಗಣೇಶನ ಹಬ್ಬದ ಮೂಲಕ, ಗೌರಿ ಗಣೇಶರ ಮೂಲಕ ನಮ್ಮ ಬದುಕನ್ನು, ನಮ್ಮ ಮನೆಯನ್ನು ಪ್ರವೇಶಿಸಲಿ ಮತ್ತು ನಮ್ಮ ಜೊತೆಗೆ ಯಾವಾಗಲೂ ಇರಲಿ ಅಂತ ಹಾರೈಸ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Thank you very much. ನಮಸ್ಕಾರ.